ಮುಳಬಾಗಿಲು ಟೌನಲ್ಲೇ ಒಂದು ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಆಗುತ್ತೆ. ಇಲ್ಲಿ ನಾಗರಾಜ್ ಅನ್ನೋವನ್ನ ಒಂದು ಇನೋವಾ ಗಾಡಿಯಲ್ಲಿ ಕೂರಿಸ್ಕೊಂಡು, ಪೊಲೀಸ್ ಯೂನಿಫಾರ್ಮನ್ನು ಹಾಕಿಕೊಂಡು, ನಾನು ಒಬ್ಬ DSP ಇದ್ದೀನಿ, ಹತ್ತು ಗಾಡಿ ಅಂತ ಹೇಳಿ ಒಂದು ನಾಲ್ಕು ಜನ ಅವನ್ನ ಇನೋವಾದಲ್ಲಿ ಕೂರಿಸ್ಕೊಂಡು ಅಪಹರಣ ಮಾಡ್ಕೊಂಡು ಹೋಗ್ತಾರೆ. ಅವನ್ನೆಲ್ಲ ಅಪಹರಣ ಮಾಡ್ಕೊಂಡು ಹೋಗ್ಬಿಟ್ಟು ನಂತರ ಚಿಂತಾಮಣಿಯಲ್ಲಿ ಅವನಿಗೆ ಅವನ ಹತ್ರ ಎಷ್ಟು ದುಡ್ಡಿತ್ತು ಅಷ್ಟು ದುಡ್ಡನ್ನು ತೊಗೊಂಡು ಚಿಂತಾಮಣಿಯಲ್ಲಿ ಅವನ್ನ ಡ್ರಾಪ್ ಮಾಡಿ ಹೋಗ್ತಾರೆ. ಇದಾದ ನಂತರ ನಮಗೆ ಇನ್ಫಾರ್ಮೇಷನ್ ಬಂದು ನಾವು ಇಮಿಡಿಯೇಟಾಗಿ ಅವನ್ನ ಟ್ರೇಸ್ ಮಾಡಿ, ಈ ಯೂನಿಫಾರ್ಮ್ ಹಾಕೊಂಡಿರೋನು ಬಂದ್ಬಿಟ್ಟು ಡ್ಯಾನಿಯಲ್ ಎಸೆಕ್ಸ್ ಅಂತ ಒಬ್ಬ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ. ಅವನು ಯೂನಿಫಾರ್ಮ್ ಹಾಕ್ಕೊಂಡು ನಾನು ಪೊಲೀಸ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ದಿದ್ದು ಒಂದು ವಿಚಿತ್ರವಾದ ಸಂಗತಿ ಅದು. ಅದನ್ನೇ ನಂಬಿಟ್ಟು ಇವನು ಯಾರು ವಿಕ್ಟಿಮ್ ಇದ್ದ ಅವನು ಗಾಡಿಯನ್ನು ಹತ್ಕೊಂಡು ಅವನ ಹತ್ರ ಇದ್ದಿದ್ದು 72,000ನ ಅವ್ರಿಗೆ ಕೊಟ್ಟುಬಿಟ್ಟು ನಂತರ ಅವನು ಯಾವಾಗ ಇನ್ನೂ ಏನು ಹೆಚ್ಚು ಕೊಡೋದಕ್ಕಾಗಲಿಲ್ಲ, ಆವಾಗ ಅವನ್ನ ಚಿಂತಾಮಣಿ ಹತ್ರ ಬಿಟ್ಬಿಟ್ಟು ಹೋಗಿದ್ರು. ಇದೇ ಕೇಸಿನಲ್ಲಿ ನಾವು ನಾಲ್ಕು ಜನರನ್ನು ದಸ್ತಗಿರಿ ಮಾಡಿದ್ದೀವಿ. Same team has worked extra hard. ಈ ಕೇಸಲ್ಲಿ ಇನ್ನೂ ಕೆಲವು ಆರೋಪಿಗಳು ಇರೋ ಸಾಧ್ಯತೆ ಇದೆ. ಅದನ್ನು ಕೂಡ ನಾವು ಇನ್ನೂ ಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ. ಈ ಸದ್ಯಕ್ಕೆ ನಾವು ನಾಲ್ಕು ಜನನ ದಸ್ತಗಿರಿ ಮಾಡಿಕೊಂಡು ನಾವು ಅವ್ರಿಗೆ ಆಲ್ರೆಡಿ ಕೋರ್ಟ್ಗೆ ಒಪ್ಸಿದ್ದೀವಿ. ಈ ಈ ಇದು ಒಂದು ಪೆಕ್ಯುಲಿಯರ್ ಕೇಸ್. ನೀವು ಯೂನಿಫಾರ್ಮ್ ಹಾಕ್ಕೊಂಡು ಈ ಥರ ಪೊಲೀಸರು ಅಂತ ಹೇಳಿ ಗಾಡಿ ಹತ್ತಿಸ್ಕೊಳೋದು ನಾವು ಎಲ್ಲೂ ನೋಡಿರೋದಿಲ್ಲ, ಅದು ಕಡಿಮೆ ನೋಡಿರೋದು. ಇಲ್ಲಿ ಇವನು ಯಾರೋ ಅದೇ ಥರನೇ ಮಾಡಿದ್ದಾನೆ. ಅದಕ್ಕೆ ಅವನ್ನ ಇಮಿಡಿಯೇಟಾಗಿ ವಿತಿನ್ 24 ಅವರ್ಸ್ ಅವನ್ನ ಅಪ್ರಿಹೆಂಡ್ ಮಾಡಿಕೊಂಡು ನಾವು ಅವ್ರನ್ನ ಅರೆಸ್ಟ್ ಮಾಡಿ ಜೆಸಿಗೆ ಕಳಿಸೋ ವ್ಯವಸ್ಥೆ ಮಾಡಿದ್ವಿ. ಆರೋಪಿಗಳ ಹೆಸರು ಡ್ಯಾನಿಯಲ್ ಎಸೆಕ್ಸ್ ಅಂತ. ಅವನು ಡ್ಯಾನಿಯಲ್ ಎಸೆಕ್ಸ್, ಅವನು ಮೂಲ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಸಿಟಿ ಅವನವನು. ಅದ್ರ ಜೊತೆಗೆ ಮಂಜುನಾಥ್, ಮೂರನೇ ಅವನು ಬಾಲಸುಬ್ರಹ್ಮಣ್ಯ, ನಾಲ್ಕನೇ ಅವನು ಹರಿಬಾಬು. ಈ ನಾಲ್ಕು ಜನನ ನಾವು ದಸ್ತಗಿರಿ ಮಾಡಿದ್ದೀವಿ. ಇದರ ಜೊತೆಗೆ ಇನ್ನೂ ಕೆಲವರು ಇರುವ ಒಂದು ಶಂಕೆ ಇದೆ. ಅದನ್ನು ನಾವು ಬರುವ ದಿನಗಳಲ್ಲಿ ಅವ್ರನ್ನೂ ಕೂಡ ದಸ್ತಗಿರಿ ಮಾಡಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲ, ಅದನ್ನೇ again that is something we need to verify. ಅದನ್ನು ವೆರಿಫೈ ಆದಮೇಲೆ ನಿಮಗೆ ಹೇಳ್ತೀವಿ. ಬಟ್ ಇಷ್ಟು ಜನನ ನಾವು ಆಲ್ರೆಡಿ ದಸ್ತಗಿರಿ ಮಾಡಿ ನಾವು ಜೆಸಿಗೆ ಕೊಟ್ಟಿದ್ದೀವಿ ಅದನ್ನು. ಡ್ಯಾನಿಯಲ್, ಮಂಜುನಾಥ್, ಬಾಲಸುಬ್ರಹ್ಮಣಿ ಮತ್ತು ಹರಿಬಾಬು. 9ನೇ ತಾರೀಕು, 9 ಆಗಸ್ಟ್ 2024, 1 ಗಂಟೆಗೆ ಈ ನಮ್ಮ RKR bar ಮುಂಭಾಗ ಒಂದು ಇನೋವಾ ಕಾರಲ್ಲಿ ಪೊಲೀಸ್ ಬೋರ್ಡ್ ಪ್ಲೇಟ್ ಹಾಕ್ಕೊಂಡು ಒಬ್ಬ CCB DYSP ಅಂತ ಪೊಲೀಸ್ ಸಮವಸ್ತ್ರವನ್ನು ತೊಟ್ಟು ಇಲ್ಲಿ ಯಾರು ನಾಗರಾಜ್ ಅಂತ ಇದ್ದಾರೆ, ಅವನ್ನ ವಿಚಾರಣೆಗೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಎಲ್ಲ ಕಡೆ ಗಾಡಿಯಲ್ಲಿ ಸುತ್ತಾಡಿಸಿ ನಂತರ ಚಿಂತಾಮಣಿಯಲ್ಲಿ ಅವನಿಗೆ ಡ್ರಾಪ್ ಮಾಡಿಬಿಟ್ಟು ಅವನ್ನ ಅದೇ ಟೈಮಲ್ಲಿ ಅವರ ವೈಫ್ಗೆ ಅವನ ಫೋನಿಂದಾನೇ ಫೋನ್ ಮಾಡಿ, ನೀವು ದುಡ್ಡು ತಗೊಂಬನ್ನಿ, ನೀವು ದುಡ್ಡು ತೊಗೊಂಬಂದರೆ ನಿಮ್ಮ ಗಂಡನ ಬಿಡ್ತೀವಿ ಅಂತ ಒಂದು ಅವ್ರಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಆವಾಗ ಅವ್ರ ವೈಫ್ ಅವರು ಅದೇ ಟೈಮ್ಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಆಗಿದ್ದಾರೆ. ಅದು ಯಾವಾಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ, ಅವನ್ನ ಅಲ್ಲಿ ಇಳಿಸ್ಬಿಟ್ಟು ಅವ್ರು ಮುಂದೆ ಹೋಗಿದ್ದಾರೆ. ಅವನ ಹತ್ರ ಇದ್ದಿದ್ದು 72,000 ರೂಪಾಯಿನ ಅವರು ತಗೊಂಡು ಅಲ್ಲಿಂದ ಪರಾರಿ ಆಗಿದ್ದಾರೆ ಅವರು.
ಟೀಮ್ ಇದೇ ಫಸ್ಟ್ ಟೈಮ್ ಸರ್, ಇದ್ರ ಹಿಂದೆ ಎಲ್ಲ?
ಇದರಲ್ಲಿ ಈ ಥರ ಮಾಡಿರೋದು ಫಸ್ಟ್ ಟೈಮ್ ಇದೆ. ಇವ್ನು ಡ್ಯಾನಿಯಲ್ ಎಸೆಕ್ಸ್ ಅನ್ನೋ ಒಂದು ವಿ ಕೋಟಾದಲ್ಲಿ, ಆಮೇಲೆ ಇನ್ನೊಂದು ಕೃಷ್ಣಗಿರಿ ಡಿಸ್ಟ್ರಿಕ್ಟಲ್ಲೂ ಒಂದು ಕೇಸ್ ಇದೆ. ಆಮೇಲೆ ನಮ್ಮಲ್ಲೂ ನಂಗ್ಲಿಯಲ್ಲಿ ಒಂದು 420 ಕೇಸಲ್ಲೂ ಕೂಡ ಅವನು ಇನ್ವಾಲ್ವ್ ಇದ್ದಾನೆ. ಅವನು ಅಂದರೆ 2021 ಕೇಸಲ್ಲಿ ಅವನು ಇನ್ವಾಲ್ವ್ ಇದ್ದಾನೆ ಅವನು. ಸೊ ಈ ಅವ್ನು ಬಿಟ್ಟು ಬೇರೆಯವರೆಲ್ಲ ಹೊಸಬ್ರೇ ಇಲ್ಲಿ, ಯಾರೂ ಹಳಬ್ರಿಲ್ಲ, ಆಮೇಲೆ ಯಾರೂ ಲೋಕಲ್ ಇಲ್ಲ, ಎಲ್ಲರೂ.
ನಾಗರಾಜ್ ಯಾವ ಕಡೆ ನಾಗರಾಜು?
ಹಾಂ, ನಾಗರಾಜ್ ಲೋಕಲ್, ಅವನು ಮುಳಬಾಗ್ಲು ಟೌನ್ ಅವನೇ.
ಫೈನಾನ್ಸ್ ಮಾಡ್ತಾರೆ.
ಹೌದು, ಅವನು ಫೈನಾನ್ಸು ಆಮೇಲೆ ಈ ಡಿಸ್ಟ್ರಿಬ್ಯೂಟರ್ ಕೆಲಸನೂ ಮಾಡ್ತಾಯಿದ್ರು. ಅದರಲ್ಲಿ ಅವ್ರು ಇನ್ವಾಲ್ವ್ ಆಗಿರೋದ್ರೆ ಅವನ್ನ ಪಿಕಪ್ ಮಾಡ್ಕೊಂಡು ಹೋಗಿದ್ದಾರೆ.
ಮೊದಲೆಲ್ಲ ಟ್ರೈ ಮಾಡಿದ್ರ ಸರ್ ಅವ್ರನ್ನ ಆ ಥರ ಇದು ಮಾಡೋದು?
ಇಲ್ಲ, this is the first time ಅಂತ ನಮಗೆ ಬಂದಿರೋ ಮಾಹಿತಿ ಪ್ರಕಾರ. ಎಸ್.